ನಮಸ್ಕಾರ ರೈತ ಸ್ನೇಹಿತರೆ, ಇಂದು ನಾವು ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಅತ್ಯಂತ ನಿರೀಕ್ಷಿತ ಹಣ ಬಿಡುಗಡೆಯ ಬಗ್ಗೆ, ಅದಕ್ಕೆ ಸಂಬಂಧಿಸಿದ ಷರತ್ತುಗಳನ್ನು ಕೂಡ, ಹಣ ಬಂದಿದೆಯಾ ಇಲ್ವಾ ಹೇಗೆ ನೋಡಬೇಕು ಎಂಬ ಬಗ್ಗೆ ನಾವು ನಿಮಗೆ ಗುಡ್ ನ್ಯೂಸ್ ಅನ್ನು ಕೊಡ್ತಾ ಇದ್ದೇವೆ. ಈ ಒಂದು ಗುಡ್ ನ್ಯೂಸಿನ ಬಗ್ಗೆ ಸ್ಪಷ್ಟವಾದ ಮಾಹಿತಿ ನಿಮ್ಮೊಂದಿಗೆ. ಈ ಒಂದು ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಯಾವ ರೈತರಿಗೆ ಸಿಗುತ್ತಿರುವಂತದ್ದು, ಯಾವ ಜಿಲ್ಲೆಗೆ ಈ ಒಂದು ಹಣ ಸಿಗುತ್ತಿದೆ ಮತ್ತು ನಿಮಗೆ ಏನಾದರೂ ಈ ಒಂದು ಹಣ ಬಂದಿಲ್ಲ ಅಂದ್ರೆ ನಾನು ನಿಮಗೆ ಈ ಒಂದು ರೈತ ಸಂಪರ್ಕ ಕೇಂದ್ರ ಮೊಬೈಲ್ ನಂಬರ್ ಅನ್ನು ಕೊಡ್ತೇನೆ. ಅದಕ್ಕೆ ನೀವು ಫೋನ್ ಮಾಡಿ ಕೂಡ ಕೇಳ್ಬೋದು, ಈ ಒಂದು ಯೋಜನೆಯ ಹಣ ನಮಗೆ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ನಿಮ್ಮೊಂದಿಗೆ. ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಕೊನೆಯವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಯಾವುದೇ ತರಹದ ಈ ಒಂದು ವಿಡಿಯೋದಲ್ಲಿ ಅರ್ಥವಾಗೋದಿಲ್ಲ. ಆದ್ದರಿಂದ ಇಲ್ಲಿ 20ನೇ ಕಂತಿನ ಹಣ ಯಾವಾಗ ಬರ್ತಾ ಇದೆ ಅಂದ್ರೆ ಪಿಎಂ ಕಿಸಾನ್ ಯೋಜನೆಯ 19ನೇ ಕಂತಿನ ಹಣ. ಹೌದು, 19ನೇ ಕಂತಿನ ಹಣವು ಪ್ರತಿಯೊಬ್ಬ ರೈತರಿಗೂ ಮಾರ್ಚ್ ತಿಂಗಳಲ್ಲೇ ರೈತರ ಖಾತೆಗೆ ಜಮೆ ಆಗ್ಬಿಡ್ತು. ಆದ್ರೆ ಇವಾಗ 20ನೇ ಕಂತಿನ ಕೇಂದ್ರ ಸರ್ಕಾರದ ಕೊನೆಯ ಹಂತದಲ್ಲಿ ತಯಾರಿ ನಡೆದಿದೆ. ಅದರಿಂದ 2025 ಜುಲೈ 15ರಂದು, ಹೌದು 15ನೇ ತಾರೀಕಿನಂದು ಈ ನಡುವೆ ಪ್ರತಿಯೊಬ್ಬ ರೈತರಿಗೆ ಈ ಒಂದು 20ನೇ ಕಂತಿನ ಹಣ ನಿಮಗೆ ಸಿಗ್ತಾ ಇರುವಂತದ್ದು. ಅದರಿಂದ ಪ್ರತಿಯೊಬ್ಬ ರೈತರಿಗೂ DBT ಮೂಲಕ ಈ ಒಂದು ಹಣವನ್ನು, ಪಿಎಂ ಕಿಸಾನ್ ಯೋಜನೆಯ ಹಣವನ್ನು ಹಾಕ್ತಾ ಇರುವಂತದ್ದು. ಅದಕ್ಕೆ ಕೆಲವೊಂದಿಷ್ಟು ಷರತ್ತುಗಳು ಕೂಡ ಇದಾವೆ, ಅದನ್ನು ನೋಡೋಣ. ಆದ್ರೆ ಇಲ್ಲಿ ಆಧಾರ್ ಬ್ಯಾಂಕ್, ಹೌದು ವೀಕ್ಷಕರೇ, ಆಧಾರ್ ಸಂಖ್ಯೆ ಅಥವಾ ಬ್ಯಾಂಕ್ ಖಾತೆಯ ಸಂಖ್ಯೆ ಏನಾದ್ರೂ ಸರಿ ಇಲ್ಲ ಅಂದ್ರೆ ಅದನ್ನು ನೀವು ಸರಿಪಡಿಸ್ಕೊಳ್ಬೇಕು. ಈ ಒಂದು ಯೋಜನೆಯ ಒಂದಷ್ಟು ಮಾಹಿತಿಯನ್ನು ನೀವು ಕೇಳಿಸ್ಕೊಳ್ಳಲೇಬೇಕು. ಏಕೆಂದ್ರೆ ನಾವು ಹೇಳುವ ಮಾಹಿತಿ ಸರ್ಕಾರದ ಒಂದು ಪ್ರಮುಖ ಮಾಹಿತಿ ಆಗಿರುವಂತದ್ದು. ಏಕೆಂದ್ರೆ ಇಲ್ಲಿ ಬಹಳಷ್ಟು ರೈತರು ತಪ್ಪು ಮಾಡ್ತಾ ಇರುವಂತದ್ದು, ಆಧಾರ್ ಕಾರ್ಡ್ಗೆ ಲಿಂಕ್ ಆಗ್ತಾ ಇಲ್ಲ, ಬ್ಯಾಂಕ್ ಪಾಸ್ಬುಕ್ಗೆ ಲಿಂಕ್ ಆಗ್ತಾ ಇಲ್ಲ ಫೋನ್ ನಂಬರ್. ಅದರಿಂದ ಫೋನ್ ನಂಬರ್ ಲಿಂಕ್ ಆದ್ರೂ ಆ ಒಂದು ಫೋನ್ ನಂಬರ್ ಚಾಲ್ತಿ ಇಲ್ಲ, ಅದರಿಂದ ಇವು ಕೂಡ ಚಾಲ್ತಿಯಲ್ಲಿ ಇರ್ತಾ ಇಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ರು ಕೂಡ ಆಧಾರ್ ಅಥವಾ ಬ್ಯಾಂಕ್ ಖಾತೆಗೆ ನಿಮ್ಮ ಫೋನ್ ನಂಬರ್ ಲಿಂಕ್ ಇರಲೇಬೇಕು. ಮತ್ತೆ ಇಲ್ಲಿ ಭೂಮಿಯ ದಾಖಲೆಗಳು ಇತ್ತೀಚೆಗೆ ನೋಡೋದಾದ್ರೆ ಬಹಳಷ್ಟು ಭೂಮಿಯ ದಾಖಲೆಗಳು ತಪ್ಪಾಗ್ತಾ ಇದ್ದಾವೆ. ಅದರಿಂದ ಅದನ್ನು ಕೂಡ ನೀವು ಸರಿಪಡಿಸಿಕೊಂಡ್ರೆ ಕೂಡ ನಿಮಗೆ ಈ ಒಂದು ಹಣ ಬರುವಂತದ್ದು. ಮತ್ತು ಇಲ್ಲಿ KYC ಮುಕ್ತಾಯವಾಗಿರ್ಬೇಕು. ಈ KYC ಯಾರು ಮಾಡಿಸಿಲ್ವೋ ಪ್ರತಿಯೊಬ್ರು ಮಾಡಿಸಿ. ಈ KYC ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದ್ರೆ ಯಾವ ಒಂದು ಯೋಜನೆಯ ಹಣ ನೀನು ಪಡೆದುಕೊಳ್ಬೇಕಂದ್ರೂ ನಿಮ್ಗೆ ಈ ಒಂದು eKYC ಬಹಳಷ್ಟು ಮುಖ್ಯವಾಗಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ eKYC ಮಾಡಿಸಿಕೊಳ್ಳಿ. ಒಂದೇ ಕುಟುಂಬದಲ್ಲಿ ಇಬ್ಬರು ಮೂವರು ರೈತರು ಈ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಳ್ಳಲು ಅಸಾಧ್ಯವಾದಂತದ್ದು. ಏಕೆ ಅಂದ್ರೆ ಒಂದೇ ಜಮೀನಿದ್ದು, ಅವರದ್ದು ಒಂದೇ ಜಮೀನಿದ್ದು ಮತ್ತು ಆ ಜಮೀನಲ್ಲಿ 3-4 ರೈತರಿದ್ದು ಅವರು ಈ ಒಂದು ಪಿಎಂ ಕಿಸಾನ್ ಯೋಜನೆಗೆ ಅರ್ಜಿ ಹಾಕಿದ್ರೆ ಈ ಒಂದು ಹಣ ಅವರಿಗೆ ತಲುಪೋದಿಲ್ಲ. ಆದ್ದರಿಂದ ಒಂದೇ ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಈ ಒಂದು ಹಣ ಸಿಗ್ತಾ ಇದೆ. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಮತ್ತು ಈ ಒಂದು ವಿಡಿಯೋನ ಮುಂದುವರೆಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಿಮ್ಮ ರೈತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಅರ್ಥವಾಗುವಂಥದ್ದು. ಇಲ್ಲಿ ಕರ್ನಾಟಕದಲ್ಲಿ ಯಾವ ಜಿಲ್ಲೆಗೆ, ಹೌದು ಯಾವ ಜಿಲ್ಲೆಗೆ ಅತಿ ಹೆಚ್ಚು ಹಣ ಹೋಗ್ತಾ ಇದೆ ಅಂದ್ರೆ ಇಲ್ಲಿ ಬಹಳಷ್ಟು ಜಿಲ್ಲೆಯ ಲಿಸ್ಟ್ ಅನ್ನು ಕೂಡ ಕೊಟ್ಟಿದೆ ಸರ್ಕಾರದಿಂದ. ಕರ್ನಾಟಕದಲ್ಲಿ ಈ ಬಾರಿ ಅಂದ್ರೆ 2025 19ನೇ ಕಂತಿನ ಹಣವೂ ಕೂಡ ಬಹಳಷ್ಟು ಹೋಗ್ತಾ ಇರುವಂತದ್ದು ಮತ್ತು 20ನೇ ಕಂತಿನ ಹಣವೂ ಬಹಳಷ್ಟು ಹೋಗ್ತಾ ಇರುವಂತದ್ದು. ಯಾವ ಜಿಲ್ಲೆಗೆ ಅಂದ್ರೆ ಹಾಸನ ಜಿಲ್ಲೆಗೂ ಬಹಳ ಹಣ ಹೋಗ್ತಾ ಇರುವಂತದ್ದು ಮತ್ತು ಬೆಳಗಾವಿ ಜಿಲ್ಲೆಗೂ ಕೂಡ ಈ ಒಂದು ಹಣ ಹೋಗ್ತಾ ಇರುವಂತದ್ದು. ಬಹಳ ರೈತರು ಆ ಒಂದು ಜಿಲ್ಲೆಯಲ್ಲಿ ಇದ್ದಾರೆ ಅಂತೆ, ಅದಕ್ಕೆ ಬಹಳಷ್ಟು ಹಣವು ಹೋಗ್ತಾ ಇರುವಂತದ್ದು. ಇಲ್ಲಿ ವಿಜಯಪುರ ಜಿಲ್ಲೆಗೂ ಹೋಗ್ತಾ ಇದೆ ಮತ್ತು ಚಿತ್ರದುರ್ಗ ಜಿಲ್ಲೆಗೂ ಹೋಗ್ತಾ ಇದೆ, ಮಂಡ್ಯ ಜಿಲ್ಲೆಗೂ ಹೋಗ್ತಾ ಇದೆ. ಇವುಗಳನ್ನು ಸುಮಾರು 4 ಲಕ್ಷಕ್ಕಿಂತ ಹೆಚ್ಚು ರೈತರು, ಹೌದು, ಈ ಒಂದಿಷ್ಟು ಜಿಲ್ಲೆಯಲ್ಲಿ 4 ಲಕ್ಷಕ್ಕಿಂತ ಹೆಚ್ಚು ರೈತರು ಈ ಒಂದು ಹಣವನ್ನು ಪಡೆದುಕೊಳ್ತಾ ಇದ್ದಾರೆ. ಅದರಿಂದ ಇಷ್ಟು ಜಿಲ್ಲೆಗೆ ಹಣ ಹೆಚ್ಚಾಗಿ ಹೋಗ್ತಾ ಇರುವಂತದ್ದು. ಈ ಒಂದು ಪಿಎಂ ಕಿಸಾನ್ ಯೋಜನೆಯ ಜೊತೆಗೆ ಇಲ್ಲಿ ಬಹಳಷ್ಟು ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನು ಕೂಡ ಕೊಟ್ಟಿರುವಂತದ್ದು ಇಲ್ಲಿ ಸರ್ಕಾರದಿಂದ. ಈ ಬಾರಿ, ಹೌದು, ಈ ಬಾರಿ ಆಯ್ದ ರೈತರಿಗೆ ಈ ಸಡುಗುಡಿಗಳು ಸಿಗುತ್ತಾ ಇದೆ. ಈ ಒಂದು ಉಚಿತ ಬೀಜ, ಹೌದು, ಉಚಿತವಾಗಿ ಬೀಜ ಧಾನ್ಯಗಳು ಕೂಡ ಸಿಗ್ತಾ ಇವೆ ಹಾಗೂ ಕೀಟನಾಶಕಗಳು ಕೂಡ ಸಿಗ್ತಾ ಇರುವಂತದ್ದು. ಮತ್ತು ನಿಮ್ ಜೋಡಿ ಏನಾದ್ರೂ PM Kisan credit card ಅನ್ನು ನಿಮಗೆ ಸಿಕ್ಕಿದ್ರೆ, PM Kisan credit card ನಿಮ್ಮಲ್ಲಿ ಇದ್ರೆ ನಿಮ್ಗೆ ಸಬ್ಸಿಡಿ ಮೂಲಕ ಪ್ರತಿ ಒಂದು ವಸ್ತುಗಳು ಕೂಡ ನಿಮ್ಗೆ ಸಿಗ್ತಾ ಇರುವಂತದ್ದು. ಮತ್ತು ನೀವು ರೈತರಿಗೆ ಸೇತುವೆ ಬೆಲೆ ಪರವಾದ ಒಂದು ಹೆಚ್ಚಳವನ್ನು ಮಾಡ್ತಾ ಇರುವಂತದ್ದು ಇಲ್ಲಿ ಸರ್ಕಾರದಿಂದ. ಹೌದು, ರೈತರಿಗೆ ಸೇತುವೆ ಬೆಲೆ ಪರವಾಗಿ ಹೆಚ್ಚಳ ಮಾಡ್ತಾ ಇರುವಂತದ್ದು. ಈ ಎಲ್ಲ ಸೌಲಭ್ಯವನ್ನು ಕೇಂದ್ರ ಸರ್ಕಾರದಿಂದಲೇ ರೈತರಿಗೆ ಬೆಂಬಲವಾಗಿ ಬಂದಿರುವಂತದ್ದು. ನೋಡಿ, ಎಂತ ಒಳ್ಳೆ ಅವಕಾಶವನ್ನು ತಂದುಕೊಟ್ಟಿದೆ ಅಂದ್ರೆ ಸರ್ಕಾರ ಉಚಿತವಾಗಿ ಬೀಜ ಧಾನ್ಯಗಳನ್ನು ಕೂಡ ಕೊಡ್ತಾ ಇರುವಂತದ್ದು. ಮತ್ತು ಅದಕ್ಕೆ ಏನಾದ್ರೂ ಕೀಟವನ್ನು ಏನಾದ್ರೂ ಮಾಡಿದ್ರೆ, ಕೀಟ ಏನಾದ್ರೂ ಕಚ್ಚಿದ್ರೆ ಆ ಒಂದು ಎಲೆಗಳಿಗೆ ನಾಶ ಅಂದ್ರೆ ಕೀಟನಾಶಗಳಿಗೆ ಒಳ್ಳೆ ಅವಕಾಶವನ್ನು ತಂದುಕೊಟ್ಟಿದೆ. ಕೀಟನಾಶಕಗಳ ಔಷಧಿಯನ್ನು ಕೂಡ ಇಲ್ಲಿ ಸರ್ಕಾರದಿಂದ ಸಿಗುವಂತದ್ದು. ಅದರಿಂದ ಬಹಳಷ್ಟು ರೈತರಿಗೆ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಇಲ್ಲಿ ನೀವೇನಾದ್ರೂ ರೈತರಾಗಿದ್ರೆ, ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಇದ್ರೆ ಈ ಒಂದು ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಇನ್ನು ಯಾರಿಗೆ ಸಿಕ್ಕಿಲ್ವೋ ಅಥವಾ ಒಂದರಿಂದ ಕೂಡ ಇಲ್ಲಿ ನಮ್ಗೆ 19ನೇ ಕಂತಿನ ಹಣದವರೆಗೂ ನಮ್ಗೆ 1 ರೂಪಾಯಿನೂ ಸಿಕ್ಕಿಲ್ಲ ಅನ್ನುವವರು ಕೂಡ ಇಲ್ಲಿ ಸರಿಯಾಗಿ ನೋಡ್ಲೇಬೇಕು. ಏಕೆಂದ್ರೆ ಇಲ್ಲಿ ಗ್ರಾಮ ಪಂಚಾಯತಿಯಿಂದ ಅಥವಾ ನೀವು ತಾಲೂಕು ಪಂಚಾಯತ್ಗೆ ಹೋಗಿ ಅದನ್ನು ಭೇಟಿ ಮಾಡಿ ಕೇಳ್ಬೋದು ಅಂತ ಕೂಡ ಇಲ್ಲಿ ಸರ್ಕಾರದಿಂದಲೇ ನೀಡಿರುವ ಮಾಹಿತಿಯಾಗಿದೆ. ನಿಮ್ಗೆ ಏನಾದ್ರೂ ಈ ಒಂದು ಪಿಎಂ ಕಿಸಾನ್ ಯೋಜನೆಗೆ ಅರ್ಜಿ ಹಾಕಿಯೂ ಕೂಡ ನಿಮ್ಗೆ ಹಣ ಬಂದಿಲ್ಲ ಅಂದ್ರೆ ನೀವು ಗ್ರಾಮ ಪಂಚಾಯತ್ ಅಥವಾ ನಿಮ್ಮಲ್ಲಿ ತಾಲೂಕು ಪಂಚಾಯತಿ, ತಾಲೂಕು ಕೇಂದ್ರ ಸಂಪರ್ಕಕ್ಕೆ ಹೋಗಿ ನೀವು ಭೇಟಿ ಮಾಡ್ಬೋದು. ಮತ್ತು ಇಲ್ಲಿ ನೋಡಿ, ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಭೇಟಿ ಮಾಡಿ ಈ ಒಂದು ದಾಖಲೆಯನ್ನು ಕೂಡ ನೀವು ನೀಡಿ ಈ ಒಂದು ಯೋಜನೆಯ ಅರ್ಜಿಯನ್ನು ಹಾಕಿ ನೀವು ಇದನ್ನು ಪಡೆದುಕೊಳ್ಳಿ ಅಂತ ಕೂಡ ಇಲ್ಲಿ ತಿಳಿಸಿರುವಂತದ್ದು. ಅದೇ ತರಹ ಇಲ್ಲಿ ಹೆಲ್ಪ್ ಲೈನ್ ಕೂಡ, ಹೌದು, ಹೆಲ್ಪ್ ಲೈನ್ ಸಂಖ್ಯೆಯನ್ನು ಕೂಡ ಇಲ್ಲಿ ಕೊಟ್ಟಿರುವಂತದ್ದು ಸರ್ಕಾರ. ರೈತ ಸಂಪರ್ಕ ಕೇಂದ್ರದಿಂದ ಈ ಒಂದು ದೂರವಾಣಿ ಸಂಖ್ಯೆಯನ್ನು ಕೂಡ ಇಲ್ಲಿ ಕೊಟ್ಟಿರುವಂತದ್ದು. ನಿಮ್ಗೆ ಅಲ್ಲಿ ಹೋಗಿ ಕೇಳೋಕ್ಕಾಗ್ಲಿಲ್ಲ ಅಂದ್ರೆ ಈ ಒಂದು ಫೋನ್ ನಂಬರಿಂದ ಮೂಲಕ ನೀವು ಆದ್ರೂ ಕೇಳ್ಬೋದು. ಇದರ ಸಂಖ್ಯೆ ಏನು ಅನ್ನೋದು ನಾನು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತೇನೆ. ಇಲ್ಲಿ ಸರಿಯಾಗಿ ನೀವು ನೋಡ್ಲೇಬೇಕು. ಏಕೆಂದ್ರೆ ಇಲ್ಲಿ ಸಂಖ್ಯೆಯ ಲಿಸ್ಟ್ ಅನ್ನು, ಸಂಖ್ಯೆಯ ಒಂದು ಮಾಹಿತಿಯನ್ನು ಕೂಡ ನಾನು ನಿಮ್ಗೆ ನೀಡ್ತೇನೆ. ಇಲ್ಲಿ 155261 ಅಥವಾ ಇಲ್ಲಿ ಇಷ್ಟು ಸಂಖ್ಯೆಗೆ ನೀವು ಫೋನ್ ಮಾಡ್ಬೋದು, ಅಥವಾ 1800115526 ಈ ಒಂದು ನಂಬರ್ಗೆ ನೀವು ಕರೆ ಮಾಡಿದ್ರೆ ನಿಮಗೆ ಖಂಡಿತವಾಗಿ ಅವರು ನಿಮಗೆ ಹೇಳ್ತಾರೆ, ಈ ಒಂದು ಪಿಎಂ ಕಿಸಾನ್ ಯೋಜನೆಯ ಅರ್ಜಿ ನಿಮ್ಮದು ನಮ್ಮ ಕಡೆ ಇದೆ, ಈ ಒಂದು ಅರ್ಜಿಯಿಂದ ನಿಮಗೆ ಹಣ ಸಿಗುತ್ತೆ, ಸಿಗೋದಾದ್ರೆ ಸಿಗುತ್ತೆ ಅಂತ ಹೇಳ್ತಾರೆ. ಇಲ್ಲಾಂದ್ರೆ ನಿಮ್ಮಲ್ಲಿ ಏನಾದರೂ ಡಾಕ್ಯುಮೆಂಟ್ಸ್ ತಪ್ಪಿದ್ರೆ ಈ ಒಂದು ಡಾಕ್ಯುಮೆಂಟ್ಸ್ ನಿಮ್ಮ ತಪ್ಪಿದಾವೆ, ಅದನ್ನು ಸರಿಪಡಿಸಿಕೊಂಡ್ರೆ ನಿಮಗೆ ಈ ಒಂದು ಹಣ ಸಿಗುವಂಥದ್ದು ಅಂತ ಕೂಡ ನಿಮಗೆ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಆದ್ದರಿಂದ ನಿಮಗೆ ಇನ್ನೂ ಹಣ ಬಂದಿಲ್ಲ ಅಂದ್ರೆ ಅಥವಾ 1ರಿಂದ 19ನೇ ಕಂತಿನ ಹಣದವರೆಗೂ ಯಾವುದೇ ಒಂದು ಹಣ ಬಂದಿಲ್ಲ ಅಂದ್ರೆ, ಯಾವುದೇ ಕಂತಿನ ಹಣ ನಿಮಗೆ ಬಂದಿಲ್ಲ ಅಂದ್ರೆ ಈ ಒಂದು ಮೊಬೈಲ್ ನಂಬರ್ಗೆ ನೀವು ಕರೆಯನ್ನು ಮಾಡಿ ನೀವು ಕೇಳಬಹುದು ಆಗಿರುತ್ತದೆ. ಇಲ್ಲಿ ಹಣ ಬಂದಿದೆಯಾ ಅಥವಾ ಬಂದಿಲ್ಲ ಎಂದು ನೋಡೋದು ಹೇಗೆ ಅಂದರೆ, ನಾನು ಕೆಳಗಡೆ ಒಂದು ವೆಬ್ಸೈಟ್ ಅನ್ನು ಕೂಡ ಕೊಟ್ಟಿರ್ತೇನೆ. ಅಂದರೆ ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಅನ್ನು ಕೂಡ ಕೊಟ್ಟಿರ್ತೇನೆ. ಅಲ್ಲಿ ಹೋಗಿ ನೀವು ಈ ಒಂದು ಸ್ಟೇಟಸ್ ಅನ್ನು ನೀವು ಕ್ಲಿಕ್ ಮಾಡಿ ನೋಡ್ಬೋದು. ನಿಮ್ಮ ಆಧಾರ್ ನಂಬರ್ ಅನ್ನು ಕೇಳಿರ್ತದೆ ಅಥವಾ ಆಧಾರ್ ನಂಬರ್, ಮೊಬೈಲ್ ನಂಬರ್ ಅಥವಾ ಖಾತೆ ನಂಬರ್ ಏನಾದರೂ ಒಂದು ಕೇಳಿರ್ತದೆ. ಅದನ್ನು ಕೂಡ ಅಲ್ಲಿ ನೀವು ನೀಡಿ 20ನೇ ಕಂತಿನ ಹಣ ನಮಗೆ ಬರುತ್ತದೆಯಾ ಬರೋದಿಲ್ಲ ಅಂತ ನೀವು ಅಲ್ಲಿಯೇ ತಿಳಿದುಕೊಳ್ಳಬಹುದು. ನಿಮ್ಮ ಆಧಾರ್ ನಂಬರ್ ಅಥವಾ ನಿಮ್ಮ ಮೊಬೈಲ್ ನಂಬರ್ ಅನ್ನು ಅದಕ್ಕೆ ನೀಡಿದ್ರೆ ಒಂದು OTP ಅನ್ನು ಕಳಿಸಿರ್ತದೆ. ಆ ಒಂದು OTP ಕೂಡ ಅದಕ್ಕೆ ನೀಡಿದ್ರೆ ನೀವು ಅಲ್ಲಿ ನಿಮಗೆ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಕಾಣಿಸುತ್ತದೆ. ಹಂಗಿದ್ರೆ ಮಾತ್ರ ನಿಮಗೆ ಹಣ ತಲುಪಿದೆ ಅಂತ ಕೂಡ ಗೊತ್ತಾಗುವಂಥದ್ದು. ಇಲ್ಲ ಅಂದ್ರೆ ನಿಮಗೆ ಹಣ ತಲುಪಿಲ್ಲ ಅಂತ ಸ್ಪಷ್ಟವಾಗಿ ನೀವೇ ಅರಿತುಕೊಳ್ತೀರಾ. ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಈ ಒಂದು ಮೂರು ತಪ್ಪನ್ನು ನೀವು ಖಂಡಿತವಾಗಿ ಮಾಡಬಾರ್ದು. ಈ ಒಂದು ತಪ್ಪನ್ನು ಮಾಡಿದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಹಣ ಸಿಗೋದಿಲ್ಲ. ಅದರಿಂದ ಇಲ್ಲಿ ಈ KYC ಮಾಡದೇ ಇದ್ದರೆ ನಿಮಗೆ ಈ ಒಂದು ಹಣ ಸಿಗೋದಿಲ್ಲ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಈ KYC ಅನ್ನು ಮಾಡಿಸಿ. ನಾವು ನಿಮಗೆ ಪದೇ ಪದೇ ಹೇಳ್ತಾ ಇರುವುದು ಅದಕ್ಕೆ ಈ KYC ಇಂದ ನಿಮಗೆ ಈ ಒಂದು ಹಣ ಸಿಗುತ್ತಾ ಇರುವಂತದ್ದು. ಈ KYC ಯಾರು ಮಾಡಿಸಿಲ್ವೋ ಈ ಒಂದು ಹಣ ಸಿಗೋದಿಲ್ಲ. ಮತ್ತು ಇಲ್ಲಿ ಆಧಾರ್ ಮತ್ತು ಯಾವುದೇ ಒಂದು ಖಾತೆಯಲ್ಲಿ ಭಿನ್ನವಾಗಿದ್ರೆ ಅದು ಕೂಡ ಸಿಗೋದಿಲ್ಲ. ಆಧಾರ್ನಲ್ಲಿ ಏನಾದರೂ ನಿಮ್ಮ ಹೆಸರಿನಲ್ಲಿ ಏನಾದರೂ ತಪ್ಪಿದ್ರೆ ಈ ಒಂದು ಹಣ ನಿಮಗೆ ಬರೋದಿಲ್ಲ. ಅಥವಾ ಖಾತೆಯಲ್ಲಿ ಯಾವುದೇ ಒಂದು ನಂಬರ್ ಅನ್ನು ನೀವು ಮಿಸ್ಟೇಕ್ ಆಗಿ ಅಲ್ಲಿ ನೀಡ್ಬಿಟ್ರೆ ಅವರು ಅಥವಾ ಮಿಸ್ಟೇಕ್ ಆಗಿ ತೆಗೆದುಕೊಂಡ್ಬಿಟ್ರೆ ನಿಮಗೆ ಈ ಒಂದು ಹಣ ಸಿಗೋದಿಲ್ಲ. ಅದಕ್ಕೆ ಅದನ್ನು ಸರಿಪಡಿಸಿಕೊಳ್ಳಿ. ಮತ್ತು ಭೂ ದಾಖಲೆಗಳ ಅಪ್ಡೇಟ್ ಅನ್ನು ಆಗಬೇಕು. ಹೌದು, ಭೂ ದಾಖಲೆಗಳು ಬಹಳಷ್ಟು ಇರುತ್ತವೆ. ಅದರಲ್ಲಿ ಅಪ್ಡೇಟ್ ಪದೇ ಪದೇ ಆಗ್ತಾ ಇರಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಈ ಒಂದು ಹಣ ಸಿಗ್ತಾ ಇರುವಂತದ್ದು. ಈ ತಕ್ಷಣವೇ ಇದನ್ನು ಸರಿಪಡಿಸಿಕೊಂಡು ಹಣವನ್ನು ಉಚಿತವಾಗಿ ನೀವು ಪಡೆದುಕೊಳ್ಳಿ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಕಮೆಂಟ್ನಲ್ಲಿ ನಿಮ್ಮ ಜಿಲ್ಲೆ ಹೆಸರನ್ನು ಕೂಡ ನಮಗೆ ತಿಳಿಸಿ. ಹಣ ಬಂದಿದೆಯಾ ಬಂದಿಲ್ವಾ ಎಂಬ ಮಾಹಿತಿಯನ್ನು ಕೂಡ ನಮ್ಮೊಂದಿಗೆ ಹಂಚಿಕೊಳ್ಳಿ. ನಾವು ನಿಮ್ಮ ಮಾಹಿತಿಗೆ ಪ್ರತಿದಿನ ನಿಮಗಾಗಿ ನಾವು ಕಾಯ್ತಾ ಇರ್ತೇವೆ. ಏಕೆಂದರೆ ನಿಮ್ಮ ಮಾಹಿತಿ ನಮಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತದೆ. ಅದಕ್ಕೆ ನಾವು ಹೇಳ್ತಾ ಇರುವಂಥದ್ದು. ಕೊನೆಯ ಮಾತೇನೆಂದ್ರೆ, ಇಲ್ಲಿ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೈತ ಸ್ನೇಹಿತರಿಗೆ ಈ ಮಾಹಿತಿಯನ್ನು ನಾವು ತಲುಪಿಸಲು ನಮ್ಮ ಜವಾಬ್ದಾರಿ ಆಗಿರುವಂಥದ್ದು. ಏಕೆಂದರೆ ಈ ಮಾಹಿತಿಯನ್ನು ನಾವು ನಿಮಗೆ ಸದಾ ನೀಡ್ತಾ ಇರುವಂತದ್ದು. ಈ ಒಂದು ಪಿಎಂ ಕಿಸಾನ್ ಯೋಜನೆಯ ಯಾವುದೇ ಒಂದು ಕಂತಿನ ಹಣ ಬಂದ್ರೆ ಕೂಡ ನಾವು ನಿಮಗೆ ಸ್ಪಷ್ಟವಾದ ಮಾಹಿತಿಯನ್ನು ನೀಡ್ತೇವೆ. ಅದರಿಂದ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ನಾವು ನೀಡಿರುವ ಮಾಹಿತಿ ನಿಮಗೆ ಅರ್ಥವಾಗುವಂಥದ್ದು. ಅದರಿಂದ ಹೇಳ್ತಾ ಇರುವಂಥದ್ದು. ಇಲ್ಲಿ ಪ್ರತಿಯೊಬ್ಬರು ರೈತರು ಕೂಡ ಈ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ವೀಕ್ಷಕರೇ, ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.